ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಇಂದು ಮಹೇಶ್ ಆರ್ ನಾಯಕ್ ಅವರ ಅನುಗೂಡೋನು ಬಾ ಕೃತಿ ಬಿಡುಗಡೆಯಾಗಲಿದೆ. ಆ ಕೃತಿಯ ಪರಿಚಯವನ್ನು ಮಾಡಿಕೊಡಲಿರುವವರು ಡಾಕ್ಟರ್ ಸಂಪೂರ್ಣಾನಂದ ಬಳ್ಕೂರು, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಕಥೆಗಾರರು. ಅವರು ದಯಮಾಡಿ ಕೃತಿಯ ಪರಿಚಯ ಮಾಡಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಸಭೆಯ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವ ಗಣ್ಯರೇ ಮತ್ತು ಎಲ್ಲ ಸಾಹಿತ್ಯಾಸಕ್ತರೇ, ಎಲ್ರಿಗೂ ನಮಸ್ಕಾರಗಳು. ಇವತ್ತು ಈ ಸಭೆಯಲ್ಲಿ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಒಂದು ಸಾಹಿತ್ಯದ ಸಂಭ್ರಮದ ವಾತಾವರಣದಲ್ಲಿ ನಾವೆಲ್ಲರೂ ಸೇರಿರೋದು ಒಂದು ಸಂತೋಷಕರವಾದಂಥ ವಿಚಾರ. ಇನ್ನು ಇವತ್ತು 25 ಸಾಧಕರಿಗೆ ಸನ್ಮಾನ ಆಗ್ತಾ ಇದೆ, ಪ್ರಶಸ್ತಿ ನೀಡ್ತಾ ಇದ್ದಾರೆ. ಹಾಗೆ ಹಲವರಿಗೆ ಇಲ್ಲಿ ಸನ್ಮಾನ ಆಗ್ತಾ ಇದೆ. ಹಾಗೆ ಪ್ರಶಸ್ತಿ ವಿಜೇತರಿಗೆ ಸನ್ಮಾನ ಆಗ್ತಾ ಇರೋರಿಗೆಲ್ಲ ನಾನು ಮೊತ್ತ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಹೇಶ್ ನಾಯಕ್ ಅವರು ಸೃಜನಶೀಲ ವ್ಯಕ್ತಿ. ಅವರಲ್ಲಿ ಕ್ರಿಯೇಟಿವಿಟಿ ತುಂಬ ಇದೆ. ಅದಕ್ಕೆ ಈಗ ಬಿಡುಗಡೆ ಆಗ್ತಾ ಇರುವ ಪುಸ್ತಕಕ್ಕೆ ಹೋಗೋದಕ್ಕಿಂತ ಮುಂಚೆ ಅವ್ರ ಹಿಂದಿನ ಪುಸ್ತಕಗಳನ್ನು ನೋಡಿದರೆ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪುಸ್ತಕದಲ್ಲಿ ವೈವಿಧ್ಯತೆ, ನಾವೆಲ್ಲ ಒಂದೇ ಸೈಜ್ನ ಪುಸ್ತಕಗಳನ್ನು ನೋಡ್ತಾ ಇದ್ದೇವೆ. ಅವರು ಒಂದು 1/8 ಡೆಮ್ಮಿ ಮಾಡ್ತಾರೆ, ಇನ್ನೊಂದು ಸ್ಕ್ವೇರಲ್ಲಿ ಮಾಡ್ತಾರೆ, ಮತ್ತೊಂದು 1/8 ಕ್ರೌನಲ್ಲಿ ಮಾಡ್ತಾರೆ, ಹೀಗೆ ಬೇರೆ ಬೇರೆ ಆಕಾರದಲ್ಲಿ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಒಂದು ಪುಸ್ತಕ ತಗೊಂಡ್ರೆ ಅದರ ಮುಖಪುಟದಿಂದ ಎರಡು ಮುಖಪುಟಗಳು ಎರಡು ಕಡೆಯಲ್ಲಿ, ಒಂದು ಕಡೆಯಿಂದ ಒಂದು ಕವರ್ ಪೇಜ್ ಅದಕ್ಕೆ ಬೇರೆ ಶೀರ್ಷಿಕೆ, ಇನ್ನೊಂದು ಸೈಡಿಂದ ಬೇರೆ ಶೀರ್ಷಿಕೆ, ಆ ರೀತಿ ರಾವಣ ವೀಣೆ ಕೂದಲಿಗೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಕೂದಲಿಗೆ ಡೈ ಮಾಡೋದು, ಒಂದು ಕಡೆಯಿಂದ ಕವನ ಸಂಕಲನ, ಒಂದು ಕಡೆಯಿಂದ ಕಥಾ ಸಂಕಲನ, ಈ ರೀತಿಯ ಪುಸ್ತಕಗಳನ್ನು ಕೂಡ ತಂದಿದ್ದಾರೆ. ಮತ್ತು ಅಲ್ಲಿ ಬರುವಂತಹ ವಿಷಯ ವೈವಿಧ್ಯಗಳು, ರಾವಣ ವೀಣೆಯಲ್ಲಿ ಬರುವಂಥ ಯಾವುದೋ ಒಂದು ಕತೆ ಹೈದರಾಬಾದ್ ಒಳಗಡೆನೇ ನಡೆಯುತ್ತೆ. ಜಪಾನೀಸ್ ಸ್ಲೇಟ್ ಪುಸ್ತಕದಲ್ಲಿ ಬರುವ ಕತೆ ಜಪಾನ್ನಲ್ಲಿ ನಡೆಯುತ್ತೆ. ಈ ರೀತಿ ವಿಭಿನ್ನವಾದಂಥ ಪ್ರದೇಶ, ವಿಭಿನ್ನವಾದಂಥ ವಸ್ತುಗಳನ್ನೆಲ್ಲ ಆರಿಸ್ಕೊಂಡು ಬರೆಯುವಂಥದ್ದು. ಇಷ್ಟು ಹಿನ್ನೆಲೆ ಅವರ ಕೃತಿಯ ಬಗ್ಗೆ ಗೊತ್ತಿದ್ದರೆ ಮುಂದಿನ ಪುಸ್ತಕವನ್ನು ಪರಿಚಯ ಮಾಡ್ಕೊಳ್ಳೋದು, ಈಗ ಬಿಡುಗಡೆ ಆಗ್ತಾ ಇರೋ ಪುಸ್ತಕವನ್ನು ಪರಿಚಯ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೇಳಿದೆ.
ಒಂದು ಸ್ಪಷ್ಟ ಮಾಡ್ತಾ ಇದ್ದೆ ನಾನು ಮೊದಲಿಗೆ, ಆ ಪುಸ್ತಕವನ್ನು ನಾನು ವಿಮರ್ಶೆ ಮಾಡ್ತಾ ಇಲ್ಲ ಅಥವಾ ವಿಶ್ಲೇಷಣೆ ಮಾಡ್ತಾ ಇಲ್ಲ. ಆ ಪುಸ್ತಕದ ಬಗ್ಗೆ ನಾನು ಅಧ್ಯಯನ ಮಾಡಲಿಲ್ಲ. ಮೇಲ್ನೋಟಕ್ಕೆ ತೋಚಿದ ಕೆಲವು ಸಂಗತಿಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ ಅಷ್ಟೇ. ಅದು ಕೂಡ ಸಮಯದ ಮಿತಿಯೊಳಗೆ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಮೊದಲನೇದಾಗಿ ಭೌತಿಕ ಸ್ವರೂಪ, 100 ಪುಟಗಳ ಪುಸ್ತಕ. ಇನ್ನು ಇದರೊಳಗೆ ಕೂಡ ಒಂದು ಕ್ರಿಯೇಟಿವಿಟಿ ಇದೆ. ಇದು ಕಥಾ ಸಂಕಲನವೂ ಹೌದು, ಕವನ ಸಂಕಲನವೂ ಹೌದು, ಹಿಂದಿನ ಪುಸ್ತಕದ ಹಾಗೆ. ಆದರೆ ಇದರಲ್ಲಿ ಒಂದು ಕತೆ ಬರುತ್ತೆ, ಆಮೇಲೆ 3 ಕವನಗಳು, ಮತ್ತೆ ಒಂದು ಕತೆ, ಆಮೇಲೆ 3 ಕವನಗಳು, ಹಾಗೆ ಒಟ್ಟಿಗೆ 7 ಕತೆಗಳು ಮತ್ತು 18 ಕವನಗಳು ಬರುತ್ತೆ. ಒಟ್ಟಿಗೆ 25 ಆಗತ್ತೆ. ಅದನ್ನು ಇವತ್ತಿನ ಈ ರಜತರಂಗು ಸಮಾರಂಭಕ್ಕಾಗಿ ಆ ರೀತಿಯ ಪುಸ್ತಕವನ್ನು ಅವರು ಸಂಯೋಜನೆ ಮಾಡಿದ್ದಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇನ್ನೂ ಒಂದು ಈ ಪುಸ್ತಕದ ಶೀರ್ಷಿಕೆ ಕೂಡ ನೋಡಿ, ಅನುಗೂಡೂಣು ಬಾ ಅಂತ. ಅನುಗೂಡೂಣು ಬಾ ಅನ್ನೋದು ಅದರೊಳಗೆ ಬರುವಂಥ ಒಂದು ಕಥೆಯ ಹೆಸರು. ಅದೇ ರೀತಿಯಲ್ಲಿ ಅದರೊಳಗೆ ಬರುವಂಥ 18 ಕವನಗಳಲ್ಲಿ ಒಂದು ಕವನದ ಹೆಸರು ಕೂಡ ಹೌದು. ನನ್ನ ಮೊದಲಿಗೆ ಈ ಕೃತಿಯ ಕತೆಗಳ ಕಡೆಗೆ ಹೋಗ್ತಾ ಇದ್ದೇನೆ. ಕಥೆಯಲ್ಲಿ ಮೇಲ್ನೋಟಕ್ಕೆ ದಟ್ಟವಾಗಿ ಕಂಡುಬರುವಂಥದ್ದು ಅದರೊಳಗಿರುವಂಥ ಬರುವಂಥ ಪ್ರಾದೇಶಿಕ ಭಿನ್ನತೆ. ಬಹಳಷ್ಟು ವಿದೇಶಿ ನೆಲಗಳಲ್ಲಿ ಕೂಡ ಈ ಕಥೆ ನಡೆಯುತ್ತೆ. ದಕ್ಷಿಣ ಕನ್ನಡದಲ್ಲಿ, ಮಂಗಳೂರಿನಲ್ಲಿ ಬಹುಮಟ್ಟಿಗೆ ನಡೆಯುವುದೇ ಇಲ್ಲ. ಇಲ್ಲಿ ಕರ್ನಾಟಕದೊಳಗೆ ನಡೆಯುವುದಾದರೂ ಅದು ಬೆಂಗಳೂರಲ್ಲಿ ಅಥವಾ ಬೈಲಹೊಂಗಲದಲ್ಲಿ, ಸೊನ್ನಳ್ಳಿಪುರದಲ್ಲಿ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ನಡೆಯುತ್ತೆ. ಇದು ಒಂದು ಅವರು ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ಒಂದು ತಂತ್ರ ಅಂತ ಅನಿಸುತ್ತೆ. ಪ್ರದೇಶಗಳ ಮಾತು ಬಂದದ್ರಿಂದ ಆರಂಭದಲ್ಲೇ ಆ ಪ್ರದೇಶಗಳ ಬಗ್ಗೆ, ಪ್ರಾದೇಶಿಕತೆ ಬಗ್ಗೆ ಹೇಳ್ತಾ ಇದ್ದೇನೆ. ಮೊದಲ ಕತೆ ಗರ್ಭ ಸುಧಾಂಬುದಿ ಬಹುತೇಕ ಅಮೇರಿಕಾದಲ್ಲಿ, ನ್ಯೂಯಾರ್ಕ್ನಲ್ಲಿ ನಡೆಯುತ್ತೆ. ಇಲ್ಲಿಂದ ಹೋಗ್ತಾರೆ, ಆಮೇಲೆ ಅದು ಕತೆ ಕೊನೆಯಾಗುವವರೆಗೂ ನ್ಯೂಯಾರ್ಕೆ ಆಗಿರುತ್ತೆ. ಆಮೇಲೆ ಎರಡನೇ ಕತೆ ಜಸ್ಟ್ ಮಾತಲಿ, ಅದು ಜರ್ಮನಿಯ ಫ್ರಾಂಕ್ಫರ್ಟಲ್ಲಿ ನಡೆಯುತ್ತೆ. ಮುಂದೆ ಬಣ್ಣ ಬಣ್ಣದ ಬಸಿರು ಮಂಗಳೂರಿನ ಹಾಗಿರುವಂಥ ಒಂದು ಊರಿನಲ್ಲೇ ನಡೆಯುತ್ತೆ. ಅದು ಮಂಗಳೂರು ಆಗಿರ್ಬೋದು, ಇಲ್ಲ ಬೆಂಗಳೂರು ಅಂತ ಹೇಳಿದ್ರು ನಡೆಯುತ್ತೆ, ಅಲ್ಲಿ ಊರಿನ ಹೆಸರು ಬರೋದಿಲ್ಲ. ಅದರಲ್ಲಿ ನಿರೂಪಕನ ಮಗ ಅಮೇರಿಕದಲ್ಲಿರ್ತಾನೆ. ಅಮೇರಿಕದಲ್ಲಿ ಇದ್ದುಕೊಂಡು ತಂದೆಯನ್ನ ನಿಯಂತ್ರಣ ಮಾಡುವಷ್ಟು ಇರ್ತಾನೆ ಅವನು. ಆಮೇಲೆ ಬೈಲಹೊಂಗಲದ ಭೈರವ ಮತ್ತು ಹಸಿ ಪಡುವಲ ಅಂತ ಒಂದು ಕತೆ ಇದೆ. ಅದು ಬೈಲಹೊಂಗಲದಲ್ಲಿ, ಸೊನ್ನಳ್ಳಿಪುರದಲ್ಲೇ ನಡೆಯುತ್ತೆ. ಅಲ್ಲೇ ಮತ್ತೆ ಅದು ಬೆಂಗಳೂರಿನಲ್ಲಿ ಕೊನೆಯಾಗುತ್ತೆ. ಆಮೇಲೆ ಇನ್ನೊಂದು ಕತೆ ವಿಸ್ಟಾಡೋಮ್ನೊಳಗಣ ದೇವರು ಅಂತ ಇದೆ. ವಿಸ್ಟಾಡೋಮ್ ನಿಮ್ಮೆಲ್ರಿಗೂ ಗೊತ್ತಿದೆ, ರೈಲ್ನ ಒಂದು ಕೋಚ್. ಈ ಕತೆ ಆ ರೈಲ್ ಒಳಗಡೆ ಆರಂಭ ಆಗುತ್ತೆ, ರೈಲ್ ಒಳಗಡೆ ಕೊನೆ ಆಗುತ್ತೆ. ಆ ರೈಲ್ ಮಾತ್ರ ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ತಾ ಇರುತ್ತೆ.
ಆಮೇಲೆ ಅನುಗೂಡುನು ಬಾ ಅನ್ನೋದು ಒಂದು ಕತೆ ಹೆಸರು. ಆ ಕತೆ ಕೂಡ ಮೊದಲನೇ ಕತೆ ಹಾಗೆ ಅಮೇರಿಕದಲ್ಲೇ ನಡೆಯುತ್ತೆ. ಅಲ್ಲಿ ಕೂಡ ಹಾಗೆ ಇಲ್ಲಿಂದ ಒಬ್ಬರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಮೊದಲನೇ ಕತೆ ನ್ಯೂಯಾರ್ಕ್ ಆದರೆ ಇದು ಸ್ಯಾನ್ ಫ್ರಾನ್ಸಿಸ್ಕೋ, ಒಂದು ಪೂರ್ವ ಆದರೆ ಇನ್ನೊಂದು ಪಶ್ಚಿಮ ಅಷ್ಟೇ. ಕೊನೆ ಕತೆ ಸುಳ್ಳು ನಮ್ಮಲ್ಲಿಲ್ಲವಯ್ಯ. ಇದು ಇದರ ಆರಂಭ ಅಂತ್ಯ ಎರಡು ಕೂಡ ಇಲ್ಲಿ ಅಂದರೆ ಕರ್ನಾಟಕದಲ್ಲಿ ಸೊನ್ನಳ್ಳಿಪುರದಲ್ಲೇ ನಡೆಯುತ್ತೆ. ಇದು ಇಷ್ಟು ಪ್ರದೇಶದ ವೈವಿಧ್ಯತೆ ಇದ್ದ ಹಾಗೆ ವಸ್ತುವಿನ ವೈವಿಧ್ಯತೆ ಕೂಡ ಇದೆ. ವಿವಿಧ ಪ್ರದೇಶಗಳಿಗೆ ತಕ್ಕ ಹಾಗೆ ಕಥಾ ಭಿತ್ತಿ ತೆರೆದುಕೊಳ್ತದೆ. ಇಲ್ಲಿನ ಕಥೆಗಳಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಅಂದರೆ ಅಮೇರಿಕೆಯ ಸಮೂಹಕ ಶಕ್ತಿ. ಅಮೇರಿಕಾ ಯುವಜನರನ್ನೆಲ್ಲ ಬಹಳ ಆಕರ್ಷಿಸ್ತಾ ಇದೆ ಅಂತ ನಾವು ಕೇಳಿದ್ದೇವೆ. ಯುವಕರೆಲ್ಲ ಒಮ್ಮೆ ಅಲ್ಲಿಗೆ ಹೋದ್ರೆ ಮತ್ತೆ ಬರೋದೇ ಇಲ್ಲ ಅಂತ ಕೂಡ ಕೇಳಿದ್ದೇವೆ. ಆದರೆ ಈ ಕಥೆಯಲ್ಲಿ ಅದು ಅಮೇರಿಕಾ ಹಿರಿಯರನ್ನು ಕೂಡ ಆಕರ್ಷಿಸ್ತದೆ. ಹೋಗಿರೋ ಹಿರಿಯರಿಗೆ ಕೂಡ ಅಮೇರಿಕದ ವಾತಾವರಣ ಇಷ್ಟ ಆಗುವ ಹಾಗೆ ಕಾಣುತ್ತೆ. ಆಗಲೇ ಹೇಳಿದಾಗ ಗರ್ಭ ಸುಧಾಂಬುದಿ ಮತ್ತು ಅನುಗುಡುಣುಬ ಎರಡೂ ಕೂಡ ಒಂದರಲ್ಲಿ ತಾಯಿ ಅಥವಾ ಅತ್ತೆ, ಗಂಡ ಹೆಂಡತಿ ಇಬ್ಬರಿಗೂ ಹೋಗ್ತಾರೆ ಮತ್ತು ಅಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಮತ್ತೊಂದು ಕಥೆಯಲ್ಲಿ ಮಾವ ಅಥವಾ ತಂದೆ ಅಲ್ಲಿಗೆ ಹೋಗ್ತಾರೆ. ಯುವಜನತೆಯನ್ನು ಮಾತ್ರ ಅಲ್ಲ, ಹಿರಿಯರನ್ನು ಕೂಡ ಅಮೆರಿಕ ಆಕರ್ಷಿಸ್ತದೆ ಅನ್ನೋದು ಇಲ್ಲಿನ ಕಥೆಗಳಲ್ಲಿ ಗೊತ್ತಾಗುತ್ತೆ. ಮತ್ತು ಸಂಸ್ಕೃತಿಯ ಮುಖಾಮುಖಿ, ಅಮೆರಿಕದ ಸಂಸ್ಕೃತಿ ಮತ್ತು ಭಾರತೀಯ ಸಂಸ್ಕೃತಿ, ಅದನ್ನು ಎರಡೂ ಕಥೆಗಳಲ್ಲಿ ನೋಡ್ತೇವೆ. ಒಂದು ಕಡೆ ಮಗುವಿಗೆ, ನಾ ಕಥೆಯ ಘಟನೆಗಳನ್ನು ಹೇಳೋದಿಲ್ಲ, ಅದರ ಸೂಕ್ಷ್ಮವಾಗಿ ಅದರ ವಿಚಾರ ಮಾತ್ರ. ಒಂದು ಮಗುವಿಗೆ ಅನಾರೋಗ್ಯ ಆಗಿದ್ದಾಗ, ಅದೇನೋ ನುಂಗಿದ್ದಾಗ, ಅಮೆರಿಕದಲ್ಲಿ ವೈದ್ಯರೇ ಕೈ ಚೆಲ್ಲಿ ಬಿಡುವಂಥ ಸಂದರ್ಭದಲ್ಲಿ ಇಲ್ಲಿಂದ ಹೋಗಿದ್ದ ಅತ್ತೆ ಅಥವಾ ತಾಯಿ ಆ ಮಗುನ ಹಿಡ್ಕೊಂಡು ಬೆನ್ನು ತಟ್ಟಿ ಅದು ಸರಿಯಾಗುವಾಗೆ ಮಾಡ್ತಾರೆ. ಹೀಗೆ ಇದು ಒಂದು ರೀತಿಯಲ್ಲಿ ಅಮೇರಿಕ ಭಾರತೀಯ ಸಂಸ್ಕೃತಿ ಎದುರಿನಲ್ಲಿ ಭಾರತೀಯ ಸಂಸ್ಕೃತಿಗೆ ಗೆಲುವು ಆದ ಹಾಗೆ ಕಾಣುತ್ತೆ. ಇನ್ನೊಂದು ಕತೆ ಅನುಗುಡುನುಬಾದಲ್ಲಿ ಅಮೇರಿಕಕ್ಕೆ ಹೋಗಿರ್ತಾರೆ, ಒಬ್ಬರಿಗೆ ಮಾವ ಒಬ್ಬರಿಗೆ ಅಪ್ಪ. ಅಲ್ಲಿ ಒಂದು ಸಂದಿಗ್ಧ ಪರಿಸ್ಥಿತಿ ಬರುತ್ತೆ, ಪಿಂಕ್ ಸ್ಲಿಪ್ ಸಿಗುತ್ತೆ, ವಾಪಸ್ ಹೋಗಬೇಕು ಅನ್ನುವಂಥ ಸೂಚನೆ. ಅಂಥ ಸಂದರ್ಭದಲ್ಲಿ ಇಲ್ಲಿಂದ ಹೋಗಿರೋ ತಂದೆಯೇ ಮಗನ ಸಮಸ್ಯೆಗೆ ಪರಿಹಾರ ಆಗಿ ನಿಂತ್ಕೊಳ್ಳುವಂಥ ಒಂದು ಸನ್ನಿವೇಶನ ಕೂಡ ನೋಡ್ತೇವೆ. ಇದು ಕೂಡ ಅಷ್ಟೇ, ಅಮೆರಿಕದ ಸಂಸ್ಕೃತಿ ಎದುರಿನಲ್ಲಿ ಭಾರತೀಯ ಸಂಸ್ಕೃತಿಗೆ ಒಂದು ರೀತಿ ಗೆಲುವಾಗುತ್ತೇನೋ ಅನ್ನೋ ಹಾಗೆ ಕಂಡುಬರುತ್ತೆ. ಇನ್ನು ನಾವೆಲ್ಲ ಭಾವಿಸಿರ್ತೇವೆ ಅಮೆರಿಕ ಅಂದ ತಕ್ಷಣ ಅದೊಂದು ಸುಖದ ಸುಪ್ಪತ್ತಿಗೆ ಅಂತ. ಹಾಗಲ್ಲ, ಅಲ್ಲಿ ಕೂಡ ತಲ್ಲಣಗಳಿವೆ, ಯಾಂತ್ರಿಕತೆ ಇದೆ, ಅಲ್ಲಿನ ಉದ್ವೇಗದ ಕ್ಷಣಗಳಿವೆ, ಅಲ್ಲಿ ಮದುವೆ, ವಿಚ್ಛೇದನ, ಅಲ್ಲಿನ ತಲ್ಲಣ ಎಲ್ಲ ನಮ್ಮ ಅನುಭವಕ್ಕೆ ಬರುತ್ತೆ. ಹೀಗೆ ಅಮೆರಿಕ ಅಲ್ಲಿನ ಸಂಸ್ಕೃತಿಯನ್ನು ಬಹಳ ಚೆನ್ನಾಗಿ ತಿಳಿದವರ ಹಾಗೆ ಅಮೆರಿಕದ ಕುರಿತಾದಂಥ ವಿಚಾರಗಳನ್ನು ಎರಡು ಕತೆಗಳಲ್ಲಿ ತಂದಿದ್ದಾರೆ. ಮುಂದೆ ಜಸ್ಟ್ ಮಾತಲ್ಲಿ ಅಂತ ಆ ಕತೆ ಕಡೆಗೆ ಹೋಗ್ತಾ ಇದ್ದೇನೆ. ಅಲ್ಲಿನ ಒಂದು ವಿಚಾರ ಮಾತ್ರ ನಾನು ಗಮನಿಸ್ತೇನೆ. ಅಲ್ಲಿ ಒಂದು ಬೀದಿ ಕಡೆಯಲ್ಲಿ ಮರಗಳ ಅಡಿಯಲ್ಲಿ ಒಂದು ಬೋರ್ಡ್ ಇರುತ್ತೆ, "Come talk with me, open your heart" ಅಂತ. ಅಂದರೆ ನಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ ಜನ ಇದ್ದಾರೆ. ಆ ಕತೆ ವಿಚಾರ ಬಿಡಿ, ನಮ್ಮ ಸಮಸ್ಯೆಯನ್ನು ಕೇಳೋದಕ್ಕೆ ಅಲ್ಲಿ ಜನ ಇದ್ದಾರೆ ಅಂದರೆ ಅದರ ಅರ್ಥ ಮಾನವ ಸಂಬಂಧಗಳು ಅಷ್ಟರ ಮಟ್ಟಿಗೆ ಅಲ್ಲಿ ಕಡಿಮೆ ಆಗಿದೆ ಅಂತ. ಇದೇ ಥರದ ಒಂದು ವಿಚಾರವನ್ನು ನಾಗೇಶ್ ಹೆಗಡೆಯವರು ಬರೀತಾ ಅಲ್ಲಿ ಬೆಕ್ಕುಗಳ ಬಗ್ಗೆ ಬರೀತಾರೆ. ಅಲ್ಲಿ ಬೆಕ್ಕುಗಳಿಗೆ ಸ್ಪೆಷಲಿಸ್ಟ್, ಅದರ ಮೂಳೆ ಸ್ಪೆಷಲಿಸ್ಟ್, ಕಣ್ಣಿನ ಸ್ಪೆಷಲಿಸ್ಟ್ ಯಾಕೆ ಅಷ್ಟು ಹೆಚ್ಚಾದರು ಅಂದರೆ ಅಲ್ಲಿ ಮಾನವ ಸಂಬಂಧಗಳು ಅಷ್ಟು ದುರ್ಬಲ ಆಗಿದೆ. ಇಲ್ಲಿ ಈ ಕಥೆಯ ವಿಚಾರ ಹೇಳೋದಕ್ಕೆ ಹೋಗೋದಿಲ್ಲ. ಅಲ್ಲಿನ ಆ ಥರದ ಸೂಕ್ಷ್ಮಗಳನ್ನೆಲ್ಲ ಇವರು ಕಥೆಯಲ್ಲಿ ತರ್ತಾರೆ. ಅಲ್ಲಿ ಸಮಸ್ಯೆ ಒಂದು ರೀತಿಯಲ್ಲಿ ನಮಗೆ ಅದು ಸಮಸ್ಯೆ ಅಲ್ಲ ಅಂತ ಅನಿಸಿಬಿಡುತ್ತೆ ಅವ್ರ ಹತ್ರ ಹೋಗುವಂಥ ಸಮಸ್ಯೆಗಳು. ಅಥವಾ ಪರಿಹಾರ ಹೇಳಲೇಬೇಕು ಅಂದರೆ ಅವ್ರು ಪರಿಹಾರ ಕೂಡ ಹೇಳ್ಬೋದು. ಆ ಪರಿಹಾರ ಕೂಡ ಅಂಥ ಪರಿಹಾರವೇ ಅಲ್ಲ ಅನ್ನುವಂಥ ಒಂದು ವಿಚಾರ ಕೂಡ ಬರುತ್ತೆ. ನಾನೇ ಕತೆ ಓದುವಾಗ ಯೋಚಿಸ್ತಾ ಇದ್ದೆ, ನಮ್ಮ ದೇಶದಲ್ಲಿ ಕೂಡ ಇದು ಆರಂಭ ಆಗ್ಬೋದು. ಬಹುಶಃ 25ನೇ ಇಸ್ವಿಯಲ್ಲಿ ಅಥವಾ 26ನೇ ಇಸ್ವಿಯಲ್ಲಿ ಮುಂಬೈಗೆ ಬಂದರೆ 27ನೇ ಇಸ್ವಿ ಒಳಗಡೆ ಮಂಗಳೂರಿನಲ್ಲಿ ಕೂಡ ನಮ್ಮ ಸಮಸ್ಯೆಗಳನ್ನು ಕೇಳುವುದಕ್ಕೆ ಹಣ ಕೊಟ್ಟು ಕೇಳುವ ಜನ ಇರ್ತಾರೆ. ನಮಗೆ ಕೂಡ ಆ ಥರದ ಪರಿಸ್ಥಿತಿ ಬರ್ಬೋದೇನೋ ಅಂತ ಒಂದು ಭಯದ ವಾತಾವರಣ ಈ ಕತೆ ಸೃಷ್ಟಿಯಾಗತ್ತೆ. ಇದೊಂದು ರೀತಿಯ ದಂಧೆ ಆಗ್ಬೋದು ಅಂತ. ಮುಂದೆ ಬಣ್ಣ ಬಣ್ಣದ ಬದುಕು ಅಂತ ಒಂದು ಕತೆ ಇದೆ. ಆಸ್ಪತ್ರೆಯ ಸ್ಥಿತಿಗಳ ಬಗ್ಗೆ ಇದು ಹೇಳುತ್ತೆ. ಇದರಲ್ಲಿ ಅಂತ್ಯ ಮಾತ್ರ ಒಂದು ಸಿನಿಮೀಯ ರೀತಿಯಲ್ಲಿ ಆಗುತ್ತೆ. ಉದ್ದೇಶಪೂರ್ವಕವಾಗಿ ಅವರು ಆ ಸಿನಿಮೀಯ ಅಂತ್ಯದ ತಂತ್ರವನ್ನು ಬಳಸಿದ್ದಾರೆ ಅಂತ ಅನ್ಸುತ್ತೆ. ಇದೊಂದೇ ಕಥೆಯಲ್ಲಿ ಮಾತ್ರ ಅಲ್ಲ, ಇನ್ನು ಕೆಲವು ಕಥೆಗಳಲ್ಲಿ ಕೂಡ ಆ ರೀತಿಯ ಒಂದು ತಿರುವುಗಳು ಬರುತ್ತೆ. ಜಸ್ಟ್ ಮಾತಲ್ಲಿ ಅನ್ನೋ ಕಥೆಯಲ್ಲಿ, ಅನುಗೂಡೋಣು ಬಾ ಕಥೆಯಲ್ಲಿ, ವಿಸ್ಟಾಡಮ್ನೊಳಗಡೆ ಅದಕ್ಕೆ ಕೂಡ ಹಾಗೆ ಅದರ ಎಂಡಿಂಗ್ನಲ್ಲಿ ತೀರಾ ಒಂದು ತಿರುವು ಸಿಗುತ್ತೆ ಒಂದು ಸಿನಿಮೆಯ ಶೈಲಿಯಲ್ಲಿ. ಮತ್ತೆ ಬೈಲಹೊಂಗಲದ ಭೈರವ ಮತ್ತು ಹಸಿ ಪಡುವಲ, ಇಲ್ಲಿ ಕೂಡ ಅದರ ವಿಶ್ಲೇಷಣೆಗೆ ಹೋಗೋದಿಲ್ಲ ನಾನು. ಅದರ ವಸ್ತು ಎಷ್ಟು ಭಿನ್ನವಾದದ್ದು ಅನ್ನೋದಕ್ಕೆ. ಒಬ್ಬ ಹಳ್ಳಿಯ ರೈತ ಇರ್ತಾನೆ, ಅವನು ವಕೀಲರ ಹತ್ರ ಬರಬೇಕು, ಅವರಿಗೆ ಹಣ ಕೊಡೋದಕ್ಕೆ ಹಣ ಇಲ್ಲ, ಫೀಸ್ ಕೊಡೋದಕ್ಕಿಲ್ಲ. ಅವನು ಪಡವಲಕಾಯಿಯನ್ನು ಕೊಡ್ತಾನೆ.
ಮತ್ತೆ ಅಲ್ಲಿ ಅಪಘಾತದಿಂದ ಪರಿಹಾರ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಸಾಂತ್ವನ ಪರಿಹಾರ ಅಂತ ಏನೋ ತಗೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ಕೂಡ ಅವನು ಹೇಳೋದು ಪರಿಹಾರ ನನ್ನ ಎರಡನೇ ಹೆಂಡತಿಯ ಮಗಳಿಗೆ ಸಿಗಬೇಕು ಅನ್ನುವಂಥ ಒಂದು ವಿಚಾರ. ಇದೆಲ್ಲ ವಸ್ತು ವೈವಿಧ್ಯತೆಗಾಗಿ ಗಮನಿಸಬೇಕಾದಂಥ ಒಂದು ವಿಚಾರ. ವಿಸ್ಟಾಡೋಮ್ನೊಳಗಣ ದೇವರು ಅಂತ ಒಂದು ಕತೆ ಇದೆ, ಆಗಲೇ ಅದನ್ನು ಉಲ್ಲೇಖ ಮಾಡಿದೆ, ರೈಲಿನ ಒಳಗಡೆ ನಡೆಯುತ್ತೆ ಅಂತ. ಅದೊಂದು ರೀತಿಯ ಫಿಲಾಸಫಿ ಕೂಡ ಇದೆ ಅದರಲ್ಲಿ. ಆಸ್ತಿಕತೆ ಮತ್ತು ನಾಸ್ತಿಕತೆ, ದೇವರಿದ್ದಾನೆ ಇಲ್ಲ ಅನ್ನುವಂಥ ಒಂದು ಚರ್ಚೆ ಅದರಲ್ಲಿ ಬರುತ್ತೆ. ಅದರಲ್ಲಿ ವಿಶೇಷವಾಗಿ ಓದಿಸ್ಕೊಂಡು ಹೋಗುವಂಥ ಗುಣ ಇದೆ. ಓದಿಸ್ಕೊಂಡು ಹೋಗುವಂಥ ಗುಣ ಇಲ್ಲಿನ ಎಲ್ಲ ಕಥೆಗಳಲ್ಲೂ ಕೂಡ ಬರುತ್ತೆ. ಆಸ್ತಿಕತೆ ನಾಸ್ತಿಕತೆ ಚರ್ಚೆ ಏನಾಗುತ್ತೆ ಅಂತ ತಿಳ್ಕೊಳ್ಬೇಕಾದ್ರೆ ಆ ಕಥೆಯನ್ನು ಪೂರ್ತಿ ಓದಬೇಕಾಗತ್ತೆ. ಸುಳ್ಳು ನಮ್ಮಲ್ಲಿಲ್ಲವಯ್ಯ ಅನ್ನುವಂಥ ಒಂದು ಕತೆ ಇದೆ. ಅದು ದಾಸರ ಒಂದು ಕೀರ್ತನೆಯನ್ನ ಇಟ್ಕೊಂಡು ಬರೆದಿರುವಂತಹದ್ದು. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮ ಮನೆ ದೇವರು ಅಂತ ಒಂದು ಹಾಡು ಬರುತ್ತೆ. ಅದು ಸ್ಪೀಕರ್ನಲ್ಲಿ ಕೇಳ್ತಾ ಇರುತ್ತೆ ಆ ಹಾಡು. ಆ ಕತೆ ವಿಚಾರ ಬಿಡಿ, ಬಹುಶಃ ನಮ್ಮ ಇವತ್ತಿನ ಕಾಲ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲರ ಮನೆ ದೇವರು ಕೂಡ, ನಮ್ಮಲ್ಲಿ ಎಷ್ಟೋ ಜನರ ಮನೆ ದೇವರು ಕೂಡ ಸುಳ್ಳೇ ಆಗಿರುತ್ತೆ. ಹೀಗೆ ನಮ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಳೋದು, ನಾವು ಎಷ್ಟು ಸತ್ಯವಂತರಾಗಿದ್ದೇವೆ ಅಂತ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಆ ಕತೆ ನೆರವಾಗ್ಬೋದು ಅಂತ ಅನ್ಸುತ್ತೆ. ಆಮೇಲೆ ಈ ಎಲ್ಲ ಕತೆಗಳನ್ನು ನೋಡುವಾಗ ಅನ್ಸೋದು, ಸಣ್ಣ ಕಥೆಯ ರಚನೆಯಲ್ಲಿ ಇವರದ್ದು ಪಳಗಿದ ಕೈ ಅಂತ ಅನ್ಸುತ್ತೆ. ಹೀಗೆ ಈ ಕತೆಗಳೆಲ್ಲ ಇವರ ಒಳ್ಳೆಯ ಸೃಜನಶೀಲ ಶಕ್ತಿ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿದ್ದಾವೆ. ಇನ್ನು ಕವನಗಳ ಬಗ್ಗೆ ಒಂದೆರಡು ಮಾತುಗಳು. ಅಧ್ಯಯನದ ಕುತೂಹಲಕ್ಕಾಗಿ ಕೆಲವು ಗುಂಪುಗಳಲ್ಲಿ ವಿಂಗಡಿಸ್ಕೊಳ್ಬೋದು ಅಂತ ಅನ್ಸುತ್ತೆ. ಆ ಗುಂಪುಗಳು ಅಂದ್ರೆ ಅದು ಯಾವುದೇ ಒಂದು ಗಡಿರೇಖೆಗಳಲ್ಲ, ಒಂದು ಗುಂಪಿನಲ್ಲಿ ಬಂದದ್ದು ಇನ್ನೊಂದು ಗುಂಪಿನಲ್ಲಿ ಕೂಡ ಬರುತ್ತೆ. ಒಂದು ಮಳೆ ಹಾಡುಗಳು ಅಂತ ಕರಿಬಹುದು. ಯಾಕಂದ್ರೆ ಅಲ್ಲಿ ಬರುವಂಥ ವಸ್ತು ಗುಡುಗು, ಸಿಡ್ಲು, ಮಿಂಚು, ಮಳೆ, ನೀರು, ಇದೆಲ್ಲ ವಸ್ತುವಾಗಿ ಬರುವಂಥದ್ದು ಅಥವಾ ರೂಪಕ್ಕಾಗಿ ಬರುವಂಥದ್ದು. ಕವಿತೆಯ ವಸ್ತುವಾಗಿಯೂ ಬರ್ಬೋದು, ರೂಪಕವಾಗಿ ಬರ್ಬೋದು, ಇದೆಲ್ಲ ಪ್ರತಿಮೆಯಾಗಿಯೂ ಬರ್ಬೋದು. ಇವೆಲ್ಲ ಇರುವಂಥವುಗಳನ್ನು ಗುಂಪು ಮಾಡೋದಾದರೆ ಇವನು ಇನಿಯನಲ್ಲ, ಹನಿ ಹನಿ ಮಳೆ, ಅನಿಸುತ್ತಿದೆ ಯಾಕೋ ಇಂದು, ಈ ಹಾಡುಗಳನ್ನು ಗಮನಿಸ್ಬೋದು. ಈ ಹಾಡುಗಳಲ್ಲಿ ಕೆಲವು ಜಯಂತ ಕಾಯ್ಕಿಣಿಯವರ ಹಾಡುಗಳಿಗೆ ಪ್ರತಿಕ್ರಿಯೆಯಾಗಿ ಬಂದಿರತಕ್ಕಂಥದ್ದು. ಜಯಂತರ ಹೆಸರಿನ ಉಲ್ಲೇಖ ಕೂಡ ಬರುತ್ತೆ. ಇಲ್ಲಿ ಆ ಹಾಡಿನ ಅಥವಾ ಆ ಕವನದ ಪ್ರಭಾವದಿಂದ ಅಥವಾ ಪ್ರೇರಣೆಯಿಂದ ಬರೆದಿಲ್ಲ, ಅಲ್ಲಿನ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಈ ಹಾಡುಗಳು ಬಂದಿವೆ. ಒಂದು ಸಾಲನ್ನು ನೋಡ್ತೇನೆ. ನಾ ಹುಡುಕಬೇಕು ನಿನ್ನ ಜೊತೆ ಸದಾ ನಿನ್ನಂತೆ ಪಿರಿಪಿರಿಯೊಂದಿಗೆ ಪಿರಿಪಿರಿಯೊಂದಿಗೆ ಕಾಡುವ ಇವನು ಇನಿಯ ನಲ್ಲವೆಂದೇ ಮೊದಲಾದ ಸಾಲುಗಳು ಪ್ರತಿಕ್ರಿಯೆಯನ್ನು ಸೂಚಿಸ್ತವೆ. ಇನ್ನೊಂದು ಗುಂಪಾಗಿ ಮಾಡಬಹುದು ಕಾವ್ಯಮೀಮಾಂಸೆಯನ್ನು, ಸಾಹಿತ್ಯ ವಿಮರ್ಶೆಯನ್ನು ಕವನದೊಳಗಡೆನೆ ಬರ್ತಕ್ಕಂಥದ್ದು. ಇನ್ನು ಕಾವ್ಯ ಮೀಮಾಂಸೆ ಅನ್ನೋ ಹೆಸರಿನಲ್ಲೇ ಎರಡು ಕವನ ಇದೆ. ಒಂದು ಕಾವ್ಯ ಮೀಮಾಂಸೆ ಅಂತ ಒಂದು ಕವನದ ಹೆಸರು, ಒಂದು ಕವನ ಮೀಮಾಂಸೆ ಅಂತ ಒಂದು ಕವನದ ಹೆಸರು. ಆಮೇಲೆ ಇವುಗಳ ಸಾಲಿಗೆ ಸೇರಿಸಬಹುದಾದಂಥದ್ದು ದಕ್ಕುವುದಿಲ್ಲ ಕವಿತೆ, ಶಟಗೋಪ ಮೊದಲಾದ ಕವನಗಳನ್ನು ಕೂಡ ಅದೇ ಸಾಲಿಗೆ ಸೇರಿಸ್ಬೋದು. ದಕ್ಕುವುದಿಲ್ಲ ಕವಿತೆ ಅನ್ನೋ ಕವನದಲ್ಲಿ ಕವನದ ಅರ್ಥ ಸುಲಭದಲ್ಲಿ ನಮಗೆ ಸಿಗೋದಿಲ್ಲ ಅಂತ ಒಂದು ಅರ್ಥ ಇದ್ದರೆ, ಸುಲಭದಲ್ಲಿ ಕವನ ಸೃಷ್ಟಿಯಾಗೋದಿಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ಕೂಡ ಅದು ಕೊಡುತ್ತೆ. ಇಲ್ಲಿ ಬಳಸಿರ್ತಕ್ಕಂಥ ಪದಪುಂಜಗಳು ಆ ಅರ್ಥ ವೈವಿಧ್ಯ, ಬಹು ಅರ್ಥ ಸಾಧ್ಯತೆಯನ್ನು ತೋರಿಸ್ತವೆ. ಕಾಯಕದಿ ಕಾಣುವ ಬೆರಳ ಪರಿಮಳ ಸುಲಭದಿ ದಕ್ಕುವುದಿಲ್ಲ ಕವಿತೆ ನನ್ನೊಳಗೆ ಸಾಲನ್ನ ಉದಾಹರಣೆಯಾಗಿ ನೋಡ್ಬೋದು. ಶಟಗೋಪ ಅನ್ನುವಂಥ ಕವನ ಕೂಡ ಕಾವ್ಯಮೀಮಾಂಸೆಯ ಇನ್ನೊಂದು ರೂಪ ಅಂತ ಹೇಳ್ಬೋದು. ಅರ್ಥವು ಅನರ್ಥಕ್ಕಿಂತ ಹೆಚ್ಚಾಗಿ ಧ್ವನಿ, ಪ್ರತಿಮೆ, ಸಂಕೇತಗಳ ಜೊತೆಗೆ ಎಡ ಬಲ ಅಷ್ಟದಿಗ್ಬಾಲಕರ ಸಿದ್ಧಾಂತ, ನಾನು ಕಂಟಿನ್ಯೂಸ್ ಓದ್ತಾ ಇಲ್ಲ, ಮಧ್ಯೆ ಬಿಟ್ಟಿದ್ದೇನೆ. ಎಡ ಬಲ ಅಷ್ಟ ದಿಕ್ಪಾಲಕರ ಸಿದ್ಧಾಂತ, ಲಿಂಗಗಳ ಮೇರೆ ಮೀರಿದ ನೋಟ ಅಂತ ಹೇಳ್ತಾ ಮತ್ತೆ ಮುಂದೆ ಅದು ಗೋಡೆ ಕ್ಲೀನ್ ಮಾಡೋ ಬಗ್ಗೆ ಬರುತ್ತೆ. ಅದು ಕಲೆ, ಸಾಹಿತ್ಯ, ಕಾವ್ಯ ಎರಡಕ್ಕೂ ಅಪ್ಲೈ ಆಗುವ ಹಾಗೆ. ಕ್ಲೀನ್ ಮಾಡೋನಿಗೆ ಬಹಳ ಮುಖ್ಯ ಆದದ್ದು ಯಾವುದು ಅಂದ್ರೆ ಅವನ ಆಗಿನ ಹೊಟ್ಟೆ ತುಂಬಿಸ್ಕೊಳ್ಳೋದು ಅನ್ನುವಂಥ ವಿಚಾರ ಬರುತ್ತೆ. ಕಲೆ ಬದುಕಿಗಾಗಿಯ, ಕಲೆ ಕಲೆಗಾಗಿಯ ಎನ್ನುವಂಥ ವಾದ ಇದೆ. ಇಲ್ಲಿ ಅದು ಬದುಕಿಗೆ ನಮ್ಮ ಹೊಟ್ಟೆ ತುಂಬೋದೇ ಆರಂಭ ಅಂತ ಹೇಳ್ತಾ ಇದೆ. ಮುಂದೆ ಒಂದು ಕವನ ಮೀಮಾಂಸೆ. ಕವನದ ಹೆಸರಿನಲ್ಲಿ ಬರ್ತಾ ಇರ್ತಕ್ಕಂಥ ಇವತ್ತಿನ ಹಲವು ಸಾಲುಗಳ ಬಗ್ಗೆ, ಕವನ ಅಲ್ಲದ ಸಾಲುಗಳ ಬಗ್ಗೆ, ಅಂದರೆ ಕಳಪೆ ಕವನಗಳ ಬಗ್ಗೆ ಇದು ಒಂದು ರೀತಿಯಲ್ಲಿ ಬಹಳ ಒಳ್ಳೆ ವಿಮರ್ಶೆಯಾಗಿ ಕಾಣುತ್ತೆ. ಒಂದೆರಡು ಸಾಲನ್ನು ಓದ್ತಾ ಇದ್ದೇನೆ. ಕಾಲಘಟ್ಟಗಳ ದಾಟಿ ಹತ್ತಾರು ನವ್ಯ ನವ್ಯೋತ್ತರ ಪಂಚಾಂಗ ಒದಗಿಟ್ಟು. ಹೀಗೆ ಸಾಹಿತ್ಯ ನಡ್ಕೊಂಡು ಬಂದಿರೋ, ಕನ್ನಡ ಸಾಹಿತ್ಯ ನಡ್ಕೊಂಡು ಬಂದಿರೋ ಕಾಲಘಟ್ಟಗಳನ್ನು ಇದು ತೋರಿಸುತ್ತೆ. ನವ್ಯ ನವ್ಯೋತ್ತರ ಪಂಚಾಂಗ ಬದಿಗಿಟ್ಟು ಅಂತ. ಮತ್ತೆ ಮುಂದೆ ಕಾವ್ಯ ಕವನದ ಗರ್ಭಕ್ಕೆ ಬಂದಾಗ, ನೇರ ಹೇಳಿದರೂ ಕೇಳದ ಜನ ಒಂದೆಡೆ, ನೇರ ಹೇಳಿದರೂ ಕೇಳದ ಜನ ಒಂದೆಡೆ, ಹೇಳಿ ನಿಷ್ಠುರವಾಗಲು ಹೆದರುವ ಪುಕ್ಕಲು ಕವಿ ಇನ್ನೊಂದೆಡೆ ಅಂತ. ಇಷ್ಟು ಹೇಳಿದ ಕವನ ಕೊನೆಗೆ ತೀರಾ ನೈರಾಶ್ಯವನ್ನ ತೋರಿಸ್ತದೆ. ಕವನದ ಪ್ರಯೋಜನ ಏನು? ಸುಮ್ಮನೆ ಇದ್ದು ಪುಟ ತಿರುಗಿಸಿದರೆ, ಅಲ್ಲಿದ್ದರೆ ನಾನು ಸೇರಿಸಿದ್ದು, ಸುಮ್ಮನೆ ಇದ್ದು ಪುಟ ತಿರುಗಿಸಿದರೆ ಗಾಳಿಯ ಸುಖವಾದರೂ ಸಿಗಬಹುದು. ಕವನ ಸಂಕಲನದಿಂದ ಆಗೋ ಪ್ರಯೋಜನ, ಪುಟ ತಿರುಗಿಸಿದರೆ ಗಾಳಿಯ ಸುಖವಾದರೂ ಸಿಗಬಹುದು ಎನ್ನುವಂಥ ಒಂದು ತೀಕ್ಷ್ಣ ವಿಡಂಬನೆಯ ಸಾಲುಗಳು ಇಂದಿನ ಕವನಗಳನ್ನ, ಕವಿಗಳನ್ನ ಚುಚ್ಚುವ ಹಾಗೆ ಇವೆ. ಈ ಕವನಗಳನ್ನು ನೋಡ್ತಾ ಇರುವಾಗ ಕವನಗಳು ವಿಮರ್ಶೆಗಳೂ ಆಗಬಹುದು, ಇವರ ಕವನಗಳು ವಿಮರ್ಶೆಗಳೂ ಹೌದು ಅನ್ನೋದನ್ನ ತೋರಿಸಿಕೊಡ್ತಾ ಇದೆ. ಈ ವಿಮರ್ಶೆಗಳ ಸಾಲಲ್ಲೇ ಮತ್ತೆ ಕೆಲವು, ಕಾವ್ಯ ಮೀಮಾಂಸೆ ಸಾಲಲ್ಲೇ ಮತ್ತೆ ಕೆಲವು ಕವನಗಳನ್ನು ಕೂಡ ಸೇರಿಸಬಹುದು. ಹಾಡಿಗೆ ಪ್ರತಿಯಾಗಿ ಇವರು ಹಾಡನ್ನು ರಚನೆ ಮಾಡಿರ್ತಕ್ಕಂಥದ್ದು, ಅದು ಮಳೆ ಕವನಗಳಲ್ಲಿ ಬರುವಂಥದ್ದು, ಅದನ್ನು ಕೂಡ ಸೇರಿಸ್ಬೋದು. ಆಮೇಲೆ ಇನ್ನೊಂದು ಕವನ ಇದೆ, ಸಾಕೆ ಅಂದರೆ ಅಷ್ಟು ಅಂತ, ಜಿ.ಎಸ್. ಶಿವರುದ್ರಪ್ಪ ಅವರ ಸ್ತ್ರೀ ಕವನದಲ್ಲಿ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಬರುತ್ತಲ್ಲ, ಅದಕ್ಕೊಂದು ರೀತಿ ಪ್ರತಿಕ್ರಿಯೆ ಆಗಿದೆ. ಹಾಗೆ ನಿಸಾರ್ ಅಹಮದ್ ಅವರ ಜೋಗದ ಸಿರಿ ಬೆಳಕಿನಲ್ಲಿ ಎನ್ನೋ ಕವನದ ಉಲ್ಲೇಖ ಕೂಡ ಇದರೊಳಗೆ ಬರುತ್ತೆ. ಹೀಗೆ ಕಾವ್ಯಕ್ಕೆ ಪ್ರತಿಕ್ರಿಯೆಯಾಗಿ, ಕಾವ್ಯಕ್ಕೆ ವಿಮರ್ಶೆಯಾಗಿ ಹಲವಾರು ಕವನಗಳು ಬಂದಿವೆ. ಅವನ್ನೆಲ್ಲ ಕಾವ್ಯ ಮೀಮಾಂಸೆ ಅನ್ನೋ ಸಾಲಿನಲ್ಲಿ ಸೇರಿಸ್ಬೋದು. ಇನ್ನೊಂದು ವಿಚಾರ, ಇನ್ನೊಂದು ಗುಂಪು ಮಾಡೋದಾದರೆ ಲೈಂಗಿಕ ಪ್ರತಿಮೆಗಳು ಅಂತ ಮಾಡ್ಬೋದು. ಕಾವ್ಯ ಅಥವಾ ಸಾಹಿತ್ಯ ನಮ್ಮ ಬದುಕಿನ ಬಹಳ ಮುಖ್ಯವಾದಂಥ ಒಂದು ಅಂಗ, ಬದುಕಿನ ಪ್ರತಿಬಿಂಬ ಅಂತ ಹೇಳುವಾಗ ಬದುಕಿಗೆ ತೀರಾ ಸಹಜವಾದಂಥ ಕಾಮ ಅಥವಾ ಲೈಂಗಿಕತೆ ಕೂಡ ಸಾಹಿತ್ಯಕ್ಕೆ ಸಹಜವೇ ಆಗೋದು ಆಶ್ಚರ್ಯ ಏನಿಲ್ಲ. ಇಲ್ಲಿ ಕೆಲವೊಮ್ಮೆ ವಸ್ತುವಿಗೆ ಲೈಂಗಿಕತೆಯ ಪ್ರತಿಮೆ ಬರುತ್ತೆ, ಕೆಲವೊಮ್ಮೆ ಲೈಂಗಿಕತೆಯ ವಸ್ತುವಾಗಿ ಕೂಡ ಬರುತ್ತೆ. ಇದರಲ್ಲಿ ಈಗಾಗಲೇ ಹೇಳಿರೋ ಬೇರೆ ಕವನಗಳು ಕೂಡ ಈ ಗುಂಪಿನಲ್ಲಿ ಸೇರಿಸ್ಬೋದು. ಇಲ್ಲಿ ನಾನು ಒಂದೆರಡು ಕವನಗಳನ್ನ ಓದ್ತಾ ಇದ್ದೇನೆ ಈ ರೀತಿಯ ಕವನದ ಗುಂಪುಗಳಿಗೆ. 365ರ ಹಾಡು, ಅನುಗೂಡೋಣು ಬಾ, ಶಕ್ತಿ ನೀ ದೇವತೆಯಾದರೆ, ಶಂತನುವಿನ ಶುಕ್ಲದ ಸ್ವಗತ, ಸಾಕೆ ಅಂದರೆ ಅಷ್ಟು, ಬಿದಿರು ಟಿಸಿಲೊಡೆದು, ದಕ್ಕುವುದಿಲ್ಲ ಕವಿತೆ ಮೊದಲಾದ ಕವನಗಳನ್ನು ಈ ಸಾಲಿನಲ್ಲಿ ಸೇರಿಸಬಹುದು. 365ರ ಹಾಡು ಅನ್ನೋದು ಬದುಕಿನ ಕ್ಷಣಿಕತೆಗೆ ಒಂದು ಪ್ರತಿಯಾಗಿ ಕಾಣಿಸುತ್ತೆ ನಮಗೆ. ಹುಟ್ಟಿಗೆ ಪ್ರತಿಯಾಗಿ ಸಾವು ಇದ್ದಷ್ಟೇ ಸಹಜ ಅನ್ನೋದು ಕ್ಯಾಲೆಂಡರ್ ಬದಲಾಗೋದನ್ನು ಹೇಳ್ತಾರೆ ಅವರು. ಆಮೇಲೆ ಅನುಗೂಡೋಣು ಬಾ ಕವನದಲ್ಲಿ ವಿಶಿಷ್ಟವಾದಂಥ ಪದಪ್ರಯೋಗಗಳನ್ನು ನಾವು ನೋಡ್ತೇವೆ. ಅಲೌಕಿಕದಿಂದ ಲೌಕಿಕದತ್ತ, ಅವಾಸ್ತವಿಕತೆಯಿಂದ ವಾಸ್ತವಿಕತೆ ಕಡೆಗೆ ನಮ್ಮನ್ನು ಕರ್ಕೊಂಡು ಬರುತ್ತೆ. ಆಧ್ಯಾತ್ಮ ಅನ್ನೋದೊಂದು ಪ್ರತಿಮೆಯಾಗಿ ಕೂಡ ಈ ಕವನದಲ್ಲಿ ಬರುತ್ತೆ. ಶಕ್ತಿ ನೀ ದೇವತೆಯಾದರೆ ಅಂತ ಒಂದು ಕವನ ಇದೆ. ಅದರಲ್ಲಿ ಇಡೀ ಮೈಸೂರಿನ ದಸರಾ ಅನ್ನೋದು ಒಂದು ರೂಪಕ, ಅದನ್ನು ಒಂದು ರೂಪಕವಾಗಿ ಕಟ್ಟಿಕೊಡ್ತಾರೆ. ಶಂತನುವಿನ ಶುಕ್ಲದ ಸೊಗತ ಕೂಡ ಇದೇ ಸಾಲಲ್ಲಿ ಸೇರುತ್ತೆ. ಆ ಶಕ್ತಿ ಕವನದಲ್ಲಿ ದಸರೆಯ ರೂಪಕವಾಗಿ ಚಂಡಿ, ಚಾಮುಂಡಿ, ನವರಾತ್ರಿ, ಆನೆ, ಅಂಬಾರಿ, ಬನ್ನಿ ಮೊದಲಾದ ಪದಗಳೆಲ್ಲ ಬರುತ್ತೆ. ಈ ಶಂತನು ಕವನದಲ್ಲಿ ಬಿರುಸು, ಬಾಣ, ಲಕ್ಷ್ಮೀ ಪಟಾಕಿ, ಗೂಡುದೀಪ ಮೊದಲಾಗಿ ದೀಪಾವಳಿಯ ರೂಪಕ ಬರುತ್ತದೆ. ಆ ಶಕ್ತಿ ಕವನದಲ್ಲಿ ಒಂದು ಸಾಲು ಬಹಳ ಮುಖ್ಯ ಅನಿಸ್ತು. ಮದವೇರದಂತೆ ಮರ್ದಿಸಿ ನಮ್ಮ ಅಹಂಕಾರವ, ಮದವೇರದಂತೆ ಮರ್ದಿಸಿ ನಮ್ಮ ಅಹಂಕಾರವ ಅನವರತ ಅನ್ನೋದೊಂದು ರೀತಿಯ ಪ್ರಾರ್ಥನೆಯಾಗಿ ಕಾಣುತ್ತೆ. ಶಂತನುವಿನ ಸೊಗತ ಕವನದಲ್ಲಿ ಸತ್ಯವತಿಯ ಗರ್ಭಸುಧಾಂಬುದಿಯಲ್ಲಿ ಮಹಾಭಾರತಕ್ಕೆ ಮುನ್ನಡಿಯಿಟ್ಟು ಚಿತ್ರ ವಿಚಿತ್ರದ ವೀರ್ಯವಾಗಿಯೇ ಎಂಬಲ್ಲಿ ಕವನ ತನ್ನ ಗುಟ್ಟನ್ನು ಬಿಟ್ಟುಕೊಡುತ್ತೆ. ಇನ್ನೊಂದು ವರ್ಗ, ಇನ್ನೊಂದು ಅಂಶ ಗೇಯತೆಯನ್ನು ಕೂಡ ಹೇಳ್ಬೋದು. ಇಲ್ಲಿ ಕೆಲವು ಕವನಗಳಲ್ಲಿ ಒಳ್ಳೆಯ ಗೇಯತೆ, ಹಾಡ್ಬೋದಾದಂಥ ಶಕ್ತಿ ಇದೆ. ಭವದ ಬದುಕಿನ ನಾಂದಿ ಚೆನ್ನಾಗಿ ಹಾಡ್ಬೋದು. ಶಂತನುವಿನ ಶುಕ್ಲದ ಸೊಗತ ಮೊದಲಾದ ಕವನಗಳನ್ನು ಈ ದೃಷ್ಟಿಯಲ್ಲಿ ಗಮನಿಸಬಹುದು. ಕವನ ಸಂಕಲನಕ್ಕೆ ಸಂಬಂಧಪಟ್ಟಾಗೆ ಕೊನೆಯದಾಗಿ ಒಂದು ಕವನವನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಬುದ್ಧ ನಗು ನಿಲ್ಲಿಸಿದಾಗ ಅಂತ. ಇಲ್ಲಿ ಹುಟ್ಟು ಸಾವು ಜೊತೆ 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 ಜೊತೆಯಾಗಿಯೇ ಸಾಗತ್ತೆ. ಹುಟ್ಟು ಸಾವಿನ ಮುಖಾಮುಖಿ ಇದೆ. ಒಂದು ಸ್ಮಶಾನ, ಅಲ್ಲಿ ಸ್ಮಶಾನ ಕಾಯುವ ಮಗಳ ಹೆರಿಗೆ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಸ್ಮಶಾನದಲ್ಲಿ ಹೆಣವನ್ನು ಸುಡೋದಕ್ಕೆ ತಂದಿದ್ದಾರೆ. ಜಗದಗಲದ ಮಾನವ ರಾಶಿಗೆ ಲೆಕ್ಕ ಹೆಚ್ಚಿಸುವ ಪರಿಯಳು, ಜಗದ ಅಗಲದ ಮಾನವ ರಾಶಿಗೆ ಲೆಕ್ಕ ಹೆಚ್ಚಿಸುವ ಪರಿಯಳು ಆಕ್ರಂದನದಿ ಹಡಿಯುತ್ತಿದ್ದಾಳೆ, ಪಕ್ಕದಲ್ಲೇ ಆಗಷ್ಟೇ ಚಿತೆಗೇರಿದ ಹೆಣ, ಪಕ್ಕದಲ್ಲೇ ಆಗಷ್ಟೇ ಚಿತೆಗೇರಿದ ಹೆಣ. ಯಾಕೋ ತಲೆ ದೊಡ್ಡದಿದೆ ಹೊರಬರಲಡ್ಡಿ, ಯಾಕೋ ತಲೆ ದೊಡ್ಡದಿದೆ ಹೊರಬರಲಡ್ಡಿ ಸುಲಗಿತ್ತಿಯ ಮಾತು, ತಲೆ ಸುಡದೆ ಹೊರಡುವಂತಿಲ್ಲ ಸುತ್ತ ನಿಂತ ಮನೆ ಮಂದಿಯ ಹಾಡು, ತಲೆ ಸುಡದೆ ಹೊರಡುವಂತಿಲ್ಲ ಸುತ್ತ ನಿಂತ ಮನೆ ಮಂದಿಯ ಹಾಡು. ಹೀಗೆ ಕವನ ಉದ್ದಕ್ಕೂ ಹುಟ್ಟು ಸಾವನ್ನ ಮುಖಾಮುಖಿಯಾಗಿಸ್ತಾ ಬದುಕಿನ ವೈರುಧ್ಯಗಳನ್ನ, ವಿರೋಧಾಭಾಸಗಳನ್ನ ಒಂದೇ ರಂಗದ ಮೇಲೆ ತಂದು ನಿಲ್ಲಿಸುವಂತ ಒಂದು ಪ್ರಯತ್ನವನ್ನ ಕಾಣ್ತೇವೆ. ಬಹಳ ಒಳ್ಳೆಯ ಕವನ ಇದು.
ಎಲ್ಲ ಕವನಗಳಲ್ಲಿ ಕೂಡ ವಸ್ತುವಿಗೆ ತಕ್ಕಂತೆ ಭಾಷೆ, ಭಾಷೆಗೆ ತಕ್ಕಂತೆ ಅದರ ಶೈಲಿ, ಇದೆಲ್ಲ ಒಳಗೂಡಿಕೊಂಡು ಬಹಳ ಒಂದು ಒಳ್ಳೆಯ ಕವನಗಳಾಗಿವೆ ಇಲ್ಲಿನ ಎಲ್ಲ ಕವನಗಳು ಕೂಡ. ಹಾಗೆ ಇದು ಒಳ್ಳೆಯ ಕವನ ಸಂಕಲನ, ಒಳ್ಳೆಯ ಕಥಾ ಸಂಕಲನ ಅಂತ ಹೇಳ್ತಾ ಇದ್ದೇನೆ. ಸಾಹಿತ್ಯ ಕವನದಲ್ಲಿ, ಕಥೆಯಲ್ಲಿ ಹೇಗೋ ಹಾಗೆ ಕವನದಲ್ಲಿ ಕೂಡ ಇವರು ಬಹಳ ಚೆನ್ನಾದ ನಿರ್ವಹಣೆಯನ್ನು ಮಾಡಿದ್ದಾರೆ ಈ ಸಂಕಲನದಲ್ಲಿ. ಕಲ್ಲಚ್ಚು ಅನ್ನೋದು ಇವರ ಪ್ರಕಾಶ ಸಂಸ್ಥೆಯ ಹೆಸರು. ಇದು ಬಹಳ ವಿಶಿಷ್ಟವಾದಂಥದ್ದು. ಕನ್ನಡದ ಪ್ರಥಮ ಗ್ರಂಥ ಬಂದದ್ದೇ ಕಲ್ಲಚ್ಚಿನಲ್ಲಿ. ಕಲ್ಲಚ್ಚು ಒಂದು ರೀತಿಯ ಮೊಳೆ, ಅದರಲ್ಲಿ ಕೊರೆದು ಮಾಡಿರ್ತಕ್ಕಂಥ ಮೊಳೆ. ಅದನ್ನು ಮೊತ್ತ ಮೊದಲದಾಗಿ ಬಾಸೆಲ್ ಮಿಷನ್ ಅವರು ಇದೇ ಮಂಗಳೂರಿನ ಬಲ್ಮಠದಲ್ಲಿರುವಂಥ ಒಂದು ಪ್ರೆಸ್ ಮಾಡಿದರು. ಕನ್ನಡದ ಅದು ಜನಪದ ಇರ್ಬೋದು, ಪುರಾಣ ಇರ್ಬೋದು, ಎಲ್ಲವೂ ಮೊತ್ತ ಮೊದಲು ಪುಸ್ತಕ ಆಗಿದ್ದು ಕಲ್ಲಚ್ಚಿನಲ್ಲೇ, ಮಂಗಳೂರಿನಲ್ಲೇ. ಅದು ಹಳೆ ಕಾಲದ್ದು. ಆ ಹಳೆ ಕಾಲದ ಹೆಸರನ್ನು ಇಟ್ಟುಕೊಂಡು ಈ ಹೊಸ ಕಾಲದಲ್ಲಿ ಹೊಸ ಹೊಸ ದೃಷ್ಟಿಕೋನಗಳಿಂದ ಇವರು ಪುಸ್ತಕಗಳನ್ನು, ಸಾಹಿತ್ಯವನ್ನು ಕೊಡ್ತಾ ಇದ್ದಾರೆ. ಹಳೆ ಬೇರನ್ನು ಇಟ್ಕೊಂಡಿದ್ದಾರೆ, ಹೊಸ ಚಿಗುರನ್ನು ಮೂಡಿಸ್ತಾ ಇದ್ದಾರೆ. ಇವರು ಬಹುಭಾಷೆಗಳಲ್ಲಿ ಪಾಂಡಿತ್ಯ ಇದ್ದವರು. ಇವರು ಎಲ್ಲ ಭಾಷೆಗಳಲ್ಲೂ ಬರೆಯಲಿ, ಇನ್ನಷ್ಟು ಬರೆಯಲಿ, ಹಲವಾರು ಕೃತಿಗಳು ಇನ್ನು ಮೂಡಿ ಬರಲಿ. ಅದರ ಜೊತೆಗೆ ಇವರು ಪ್ರಕಾಶನ ಸಂಸ್ಥೆಯ ಮೂಲಕ ಕೂಡ ಭಾರತೀಯ ಭಾಷೆಯ ಹಲವಾರು ಕೃತಿಗಳು ಪ್ರಕಟಗೊಂಡು ನಮ್ಮ ಸಾಹಿತ್ಯ ಸಂಪತ್ತನ್ನು ಹೆಚ್ಚಿಸಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಡಾಕ್ಟರ್ ಸಂಪೂರ್ಣಾನಂದ ಬಳ್ಕೂರು ಇವರಿಗೆ ವಂದನೆಗಳು. ಇದೀಗ ಮಹತ್ವದ ಕ್ಷಣ. ಮಹೇಶ್ ಆರ್ ನಾಯಕ್ ಅವರ ಬಹು ನಿರೀಕ್ಷಿತ ಕೃತಿ ಆನುಗು.